ಇದು ನನ್ನ ಡ್ರೀಮ್ ಪೂರ್ತಿ ಆಗಿದೆ. ಆಡಿಯನ್ಸ್ಗೆಲ್ಲ ತುಂಬ ಇಷ್ಟ ಆಗಿದೆ. ಅವ್ರು ಚಿಯರ್ ಮಾಡೋದು, ಅವರು ನೋಡಿ ಎಕ್ಸ್ಪೀರಿಯನ್ಸ್ ಮಾಡೋದು, it's it's amazing, so wonderful. I feel great. ಅದೇ ಫಸ್ಟ್ ಸಿನಿಮಾ ತುಂಬ ಚೆನ್ನಾಗಿ ಅನಿಸಿದೆ ನನಗೆ. ಒಂದು ಡ್ರೀಮ್ ಕಮ್ ಟ್ರೂ ಥರ ಕನ್ನಡ ಅಲ್ಲಿ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಈ ನೀವು ಬಂದು ನೋಡಿ, ಈ ಕ್ಯಾರೆಕ್ಟರ್ ಅಂದರೆ ನನಗೆ ತುಂಬ ಇಷ್ಟ ಇದೆ. ಸೊ ತುಂಬ ಚೆನ್ನಾಗಿತ್ತು. ಬಿಗ್ ಸ್ಕ್ರೀನ್ ಮೇಲೆ ನೋಡಿದಾಗ ಚೆನ್ನಾಗೇ ಅನಿಸಿತ್ತು. ನಾವು ನೋಡಿರ್ತೀವಿ, ನಾನು ಆ್ಯಡ್ಸ್ ಎಲ್ಲ ಮಾಡಿದ್ದೀನಿ, ಮಾಡ್ಲಿಂಗ್ ಮಾಡಿದ್ದೀನಿ, ಚಿಕ್ಕ ಸ್ಕ್ರೀನಲ್ಲಿ ನೋಡಿದ್ದೀನಿ ಇಷ್ಟು ತನಕ. ಬಟ್ ದೊಡ್ಡ ಸ್ಕ್ರೀನಲ್ಲಿ ಆ್ಯಕ್ಟಿಂಗ್ ನೋಡಿ ಇಟ್ಸ್ ಆ ಫೀಲಿಂಗ್ ಹೇಳ್ಕೊಳ್ಳೋಕ್ಕೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. Thank you.
ನಾನು ಶ್ವೇತಾ ಆರ್ ಪ್ರಸಾದ್. ಇವತ್ತು ಬಂದೂಕು ನನ್ನ ಸಿನಿಮಾದ ಫಸ್ಟ್ ಡೇ ಫಸ್ಟ್ ಶೋ ನೋಡ್ಕೊಂಡು ಬಂದಿದ್ದೀನಿ. ತುಂಬ ಖುಷಿಯಾಗಿದೆ. ಸಾಕಷ್ಟು ಜನ ತುಂಬ ಪಾಸಿಟಿವ್ ಆಗಿ ಮಾತಾಡ್ತಿದ್ದಾರೆ. ಸಸ್ಪೆನ್ಸ್ ಥ್ರಿಲ್ಲರ್ ಆಬ್ವಿಯಸ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಕ್ಯಾಮ್ರಾ ವರ್ಕ್ ಆಗಲಿ, ಜಾಗಗಳು ನಮ್ಮ ನಮ್ಮ ಅಂದರೆ ನಮ್ಮ ಕರ್ನಾಟಕ ಹೊನ್ನಾವರ ಅಂತ ತೋರಿಸಿರೋ ಜಾಗಗಳಾಗಲಿ, ಸೌಂಡ್ ಡಿಸೈನಿಂಗ್ ಆಗಲಿ, ಮ್ಯೂಸಿಕ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಸಾಕಷ್ಟು ಜನಕ್ಕೆ ಇದು first movie from the director, from the producer and lot of actors. ಇವರೆಲ್ಲ ಇನ್ನೂ ಸಾಕಷ್ಟು ವರ್ಷಗಳು ಇಲ್ಲೇ ಇದ್ದು ಕೆಲಸ ಮಾಡುವಂಥ ಮೋಸ್ಟ್ ಪ್ರಾಮಿಸಿಂಗ್ ಏನೋ ಪ್ರಾಜೆಕ್ಟ್ ಆಗಿದೆ. ಸೊ ದೊಡ್ಡ ಪ್ರೊಡಕ್ಷನ್ ಹೌಸ್ ಅಲ್ಲ, ಹೊಸಬ್ರು ಎಲ್ಲರೂ, ಎಲ್ಲ ಜನ ಇದನ್ನು ನೋಡಿ ಸಪೋರ್ಟ್ ಮಾಡಿ ನೀವೇ ಇವರನ್ನ ವಿಶ್ ಮಾಡಬೇಕು. So just requesting all of you, please ಈ ಫ್ರೈಡೇ, ಸ್ಯಾಟರ್ಡೇ, ಸಂಡೇ ಥಿಯೇಟರ್ಸಿಗೆ ಬಂದು ನೋಡಿ. ಯಾಕಂದರೆ ಈ ಸೌಂಡ್ ಸಿಸ್ಟಮ್ ಆಗಲಿ ಇದೆಲ್ಲ ನಮ್ಮ ಮನೇಲಿರೆಲ್ಲ ಕುತ್ಕೊಂಡು ಓ ಟಿ ಟಿಯಲ್ಲಿ ನೋಡೋಕ್ಕಾಗಲ್ಲ. It will be justified only if you come to the theatres. So ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಬಂದು ಸಿನಿಮಾ ನೋಡಿ ಹೇಗಿದೆ ಅಂತ ತಿಳಿಸಿ. Thank you.
Ma'am, Pradeep sir ಏನಾದರೂ ಸಿನಿಮಾ ನೋಡಿದ್ರೆ ಅವ್ರ ಕಡೆಯಿಂದ ರಿವ್ಯೂ ಅಥವಾ ಟ್ರೈಲರ್ ಅಥವಾ ಗ್ಲಿಮ್ಸ್ಗಳನ್ನ ನೋಡಿದಾಗ ಅವ್ರ ಕಡೆಯಿಂದ?
ಟ್ರೈಲರ್ ನೋಡಿದ್ದಾರೆ, ಟ್ರೈಲರ್ ನೋಡಿದ್ದಾರೆ, ಆಮೇಲೆ ಸಾಕಷ್ಟು ಗ್ಲಿಮ್ಸ್ ನೋಡಿದ್ದಾರೆ.
ಹಾಂ,
ನಾನು ನಂದು ವೀಡಿಯೋಸ್ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ. ತುಂಬ ಇಷ್ಟ ಆಗಿದೆ ಅವರಿಗೂ. ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟ, ಬಟ್ ಇದು ವರ್ಕಿಂಗ್ ಡೇ. ಸೊ ಈ ಸ್ಯಾಟರ್ಡೆ ಅಂದರೆ ಸ್ಯಾಟರ್ಡೆ ಸಂಡೇ ಅವ್ರಿಗೆ ಯಾವಾಗ ರಜಾ ಇರುತ್ತೆ ಬಂದು ಥಿಯೇಟ್ರಿಗೆ ನೋಡ್ತಾರೆ.
ಇಲ್ಲ, ಆ್ಯಕ್ಚುಲಿ ನಂಗೆ ತುಂಬ ಇಷ್ಟ ಆಯಿತು. ತುಂಬ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ. ಸೊ ಇನ್ನೊಂದೇನಂತ ಅಂದರೆ, ಫಸ್ಟ್ ಮೂವಿ ಅಂತ ಕೇಳ್ಪಟ್ಟೆ ಆ್ಯಂಡ್ ಎಲ್ಲೂ ಪರ್ಫಾರ್ಮೆನ್ಸ್ ಎಲ್ಲ ನಂಗೆ ಅನಿಸಿಲ್ಲ ಫಸ್ಟ್ ಮೂವಿ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ತುಂಬ ಪ್ಲಾಟ್ ಪಾಯಿಂಟ್ಸ್ ತುಂಬ ಚೆನ್ನಾಗಿತ್ತು, ಆ, ಆ ಟ್ವಿಸ್ಟ್ಗಳು ಚೆನ್ನಾಗಿತ್ತು. ಸೊ ಈಚ್ ಆ್ಯಂಡ್ ಎವ್ರಿ ಟ್ವಿಸ್ಟ್ಗಳನ್ನ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಸೊ ದಯವಿಟ್ಟು ಎಲ್ಲರೂ ಬನ್ನಿ, ಕನ್ನಡ ಚಿತ್ರನ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅವ್ರಿಗಿನ್ನೂ ಸಪೋರ್ಟ್ ಮಾಡಬೇಕು because they are freshers and ನಿಮ್ಮ ಸಪೋರ್ಟ್ ಅವ್ರಿಗೆ ಇರಲೇಬೇಕು. Thank you.
And Bandook movie release ಆಗಿದೆ ಆ್ಯಂಡ್ ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಪ್ರೊಡ್ಯೂಸರ್ ಫಸ್ಟ್ ಪ್ರೊಡ್ಯೂಸಿಂಗ್ ಅನಿಸುತ್ತೆ. ಸೊ ಥಿಯೇಟರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಥಿಯೇಟರ್ ಸಿಕ್ಕಿಲ್ಲ ಅಂದರೆ ಇಂಥ ಅದ್ಭುತವಾದ ಮೂವಿ ಜನಗಳಿಗೆ ರೀಚ್ ಆಗಲ್ಲ. ಆ್ಯಂಡ್ ಜನರು ಬಂದು ಮೂವಿ ನೋಡಬೇಕು ಅಂದರೆ ಇಂಥ ಮೂವಿಗಳಿಗೆ ಥಿಯೇಟರ್ ಸಿಗಲೇಬೇಕು. ಸೊ ಬರೀ ಏಯ್ಟ್ ಥಿಯೇಟರ್ ಅಂದರು, so that is really sad. ಯಾಕಂದರೆ ಮೂವಿ ಪ್ಲಾಟ್ ಚೆನ್ನಾಗಿದೆ, ಅಗೇನ್ ಸ್ಕ್ರೀನ್ ಪ್ಲೇ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಓವರ್ ಆಲ್ ಸ್ಟೋರಿ ಚೆನ್ನಾಗಿದೆ. ಆ್ಯಂಡ್ ಇವಾಗ ಪ್ರೆಸೆಂಟ್ ಯಾವ ಮೂವಿ ಬರ್ತಾ ಇಲ್ಲ. ಸೊ ಬಂದಿರೋ ಮೂವಿಲಿ ತುಂಬ ಚೆನ್ನಾಗಿರೋ movie and again two three movies ತುಂಬ ಚೆನ್ನಾಗಿ ಓಡ್ತಾ ಇದೆ ಕನ್ನಡ ಮೂವಿ. ಅದ್ರ ಜೊತೆಗೆ ಈ ಮೂವಿನೂ ಬಂದಿದೆ. ಸೊ ನ್ಯೂ ಕಮರ್ಸ್ಗೆ ನಾವು ಎಷ್ಟು ಸಪೋರ್ಟ್ ಮಾಡ್ತೀವಿ, ಅಗೇನ್ ಒಂದು ಬೂಸ್ಟಪ್ ಆಗುತ್ತೆ ಇನ್ನೊಂದು ಮೂವಿ ಮಾಡೋದಕ್ಕೆ. ಆ್ಯಂಡ್ ಹೊಸ ಮೂವಿನ ಅವರು ಟ್ರೈ ಮಾಡ್ತಾರೆ. ಸೊ ಒಂದು ಹೊಸ ಪ್ರಯತ್ನ ಮಾಡ್ತಾರೆ. ಸೊ ಹೊಸ ಪ್ರಯತ್ನ ಆಗಬೇಕು ಅಂದರೆ ನಾವು ಸಪೋರ್ಟ್ ಮಾಡಲೇಬೇಕು. ಸೊ ಆದಷ್ಟು ಆಡಿಯನ್ಸ್ ಮೂವಿಗೆ ಬನ್ನಿ, ಒಂದ್ಸರಿ ಮೂವಿ ನೋಡಿ, ನಿಮ್ಮ ರಿವ್ಯೂನ, ಜೆನ್ಯೂನ್ ರಿವ್ಯೂನ, ರಿವ್ಯೂ ಏನಿದೆ ಅದನ್ನು ಸಬ್ಮಿಟ್ ಮಾಡಿ, ಸೊ that ಮೂವಿಗೆ ಹೆಲ್ಪ್ ಆಗುತ್ತೆ. ಇನ್ನು ಈ ಥರದ ತುಂಬ ಮೂವಿನೂ ಬರ್ಬೋದು. So all the very best team, ತುಂಬ ಚೆನ್ನಾಗಾಗಲಿ ನಿಮಗೆ. Thank you.
So ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದೀಪಕ್, ಬಂದೂಕ್ ಚಿತ್ರದ ವಿಶ್ವ ಪಾತ್ರಧಾರಿ. ಫಸ್ಟು ನಿಮ್ಮ ಮೀಡಿಯಾ ಎಲ್ಲ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೊಂದು ಒಳ್ಳೆ ವ್ಯಾಲ್ಯೂ ಟೈಮ್ನ ಈ ಒಂದು ಒಳ್ಳೆ ಮೂವಿ ಕೊಟ್ಟಿದ್ದೀರಾ ಅಂತ ಅನ್ಕೊತೀನಿ. ಸೊ ಈ ಒಂದು ಇಂಟರ್ವ್ಯೂ ಆಗಲಿ, ಈ ಒಂದು ರಿವ್ಯೂಸ್ ಆಗಲಿ ತುಂಬ ಮ್ಯಾಟ್ರ್ ಆಗುತ್ತೆ. ಯಾಕಂದರೆ ನಿಮಗೆ ಇವಾಗ ಎಲ್ಲರೂ ಹೇಳಿದ್ದಾರೆ, ತುಂಬ ಶೋಸ್ ನಮ್ಗೆ ಕಮ್ಮಿ ಸಿಕ್ಕಿದೆ ಈ ಕಮ್ಮಿ ಶೋಸಲ್ಲಿ. ಬಟ್ ಆದ್ರೂ ಎಷ್ಟೊಂದು ಜನ ಬಂದು ಸುಮಾರು ಜನ ರಿವ್ಯೂಸ್ಗಳು ಕೊಟ್ಟಿದ್ದಾರೆ ಮತ್ತು ಹೌಸ್ಫುಲ್ ಶೋಸ್ಗಳಾಗ್ತಿದೆ. ಸೊ ಇದು ಇನ್ನೂ ನೆಕ್ಸ್ಟ್ ಡೇ ಆಗಲಿ ಇಲ್ಲ ನೆಕ್ಸ್ಟ್ ಮಂಡೇಸ್ಗಾಗಲಿ ಇದು ಇನ್ಕ್ರೀಸ್ ಆಗಬೇಕು. ಸೊ ಎಲ್ರಿಗೂ ಕೇಳ್ಕೊಳ್ಳೋದೇನೆಂದರೆ, ನಮಗೆ ನೀವು ಹೊಸ ಟ್ಯಾಲೆಂಟ್ನ ಸಪೋರ್ಟ್ ಮಾಡಬೇಕು ಅಂದರೆ ಎಲ್ಲರೂ ಬನ್ನಿ, ಥಿಯೇಟ್ರಿಗೆ ನೋಡಿ, ನಮ್ಮ ಬಂದೂಕ್ ಚಿತ್ರನ ನೀವು ಸಿನ್ ಥಿಯೇಟ್ರಲ್ಲಿ ನೋಡಿ ಮತ್ತು ಇನ್ನೊಂದಷ್ಟು ಜನಕ್ಕೆ ಹೇಳಿ. ನಿಮ್ಗೆ ಮಾತ್ರ ಯಾರು ಡಿಸಪಾಯಿಂಟ್ ಮಾಡಲ್ಲ ಈ ಮೂವಿ ಮುಖಾಂತರ. ಯಾಕಂದರೆ ಎಲ್ಲ ಒಂದು ಹೊಸ ಹೊಸ ಪ್ರತಿಭೆಗಳು ಮಾಡಿರುವಂಥ ಸಿನಿಮಾ. ಹಾಗೆ ನೀವು ಇದಕ್ಕೆ ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ಮುಂದೆ ತುಂಬ ಒಳ್ಳೊಳ್ಳೆ ಟ್ಯಾಲೆಂಟ್ಸ್ಗಳು ಬರುತ್ತೆ. ಆಮೇಲೆ ಕನ್ನಡ ಸಿನಿಮಾದಲ್ಲಿ ಕಾಂಟೆಂಟ್ಸ್ ಇಲ್ಲ, ಕಾಂಟೆಂಟ್ಸ್ ಇಲ್ಲ ಅಂತಿದ್ದಾರೆ. ಸೊ ಈ ಸಿನಿಮಾ ನೋಡಿ, ಕಾಂಟೆಂಟು ಇದೆ, ನೀವು ಒಳ್ಳೆ ಮೇಕಿಂಗ್ ಇದೆ, ಒಂದು ಒಳ್ಳೆ ಮ್ಯೂಸಿಕ್ ಫೀಲ್ ಇದೆ, ಎಲ್ಲ ಇದೆ. ಸೊ ಪಕ್ಕಾ ಪೈಸಾ ವಸೂಲ್ ಆಗುತ್ತೆ. ಸೊ ಒನ್ಸ್ ನೀವು ಬಂದು ಥಿಯೇಟ್ರಿಗೆ ಬಂದು ನೋಡಿ, ನೀವೇ ಇನ್ನೊಂದು ಐದು ಜನಕ್ಕೆ ಹೇಳ್ತೀರಾ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಹನ್. ನಾನು ಬಂದೂಕ್ ಅನ್ನೋ ಚಿತ್ರದಲ್ಲಿ ಅಮರ್ನಾಥ್ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಾನು ಪರ್ಸ್ನಲಿ ಏನು ಬಿಲೀವ್ ಮಾಡೋದು ಅಂದರೆ, ಈ ಫಿಲಮ್ಸು ಕಂಟೆಂಟ್ಸ್ ಅದೆಲ್ಲ ಇರೋದು ಜಸ್ಟ್ ಟೈಮ್ ಪಾಸ್ಗಷ್ಟೇ. ಇದರಿಂದ ನಮಗೂ ನಿಮಗೂ ನೋಡೋರ್ಗು ಏನೂ ಸಿಗಲ್ಲ, ಬಟ್ ನಮಗೂ ಬಟ್ ನೀವು ನಮ್ಮ ಫಿಲಮ್ ನೋಡಿದ್ರೆ ನಮಗೆ ತುಂಬ ಯೂಸ್ ಆಗುತ್ತೆ. ಆ, ಈ ನಮ್ಮ ಬಂದೂಕು ನಿಮ್ಮ ಎರಡು ಅವರ್ ಟೈಮ್ನ ಇಂಟ್ರೆಸ್ಟಿಂಗಾಗಿ ಪಾಸ್ ಮಾಡುತ್ತೆ ಅಂತ ಹೇಳ್ಬೋದು. ನಾನು ಆ್ಯಕ್ಟ್ ಮಾಡಿರೋದ್ರಿಂದ ನಾನು ನಾನು ಆ್ಯಕ್ಟ್ ಮಾಡಿದ್ದು ಇದು ಫಿಲಮ್ ಫಸ್ಟ್ ಟೈಮ್ ನೋಡಿದ್ದು. ಇವಾಗ ನಾನು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡಿದ್ದು. ಆ, ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ನನಗೆ ಪರ್ಸ್ನಲಿನೇ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ I am sure ನಿಮ್ಮ ಟೈಮ್ನ ಸಖತ್ತಾಗಿ ಪಾಸ್ ಮಾಡ್ತೀವಿ, ಇಂಟ್ರೆಸ್ಟಿಂಗಾಗಿ ಪಾಸ್ ಮಾಡ್ತೀವಿ ಅಂತ. Thank you. ಆದಷ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಇನ್ನು ಇನ್ ತ್ರೀ ಡೇಸ್ ಅಲ್ಲಿ ಲೈಕ್ ಯೂಶ್ವಲಿ ಗೊತ್ತು ಕನ್ನಡ ಸಿನಿಮಾ ಒಂದು ತ್ರೀ ಡೇಸಲ್ಲ ತೆಗೆದಾಕ್ಬಿಡ್ತಾರೆ ಅಂತ. ಸೊ ನೀವು ಆದಷ್ಟು ತ್ರೀ ಡೇಸಲ್ಲಿ ಬಂದು ನೋಡಿದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ. Thank you, thank you so much.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.